Hi friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಮಾಹಿತಿ ನೀಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ನಾವು ಕಳೆದ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ನೀವೇನಾದರೂ ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೊಂಡಿದ್ರೆ ಅಥವಾ ನೀವು ಗ್ಯಾಸ್ ತೊಗೊಂಡಿದ್ರೆ ನೀವೇನು ಮಾಡಬೇಕಂದ್ರೆ ಗ್ಯಾಸ್ ಆಫೀಸ್ಗೆ ಹೋಗಿ ಅಥವಾ ನಿಮ್ಮ ಗ್ಯಾಸ್ ಏಜೆನ್ಸಿಯನ್ನು ಮೀಟ್ ಮಾಡಿ ಅಲ್ಲಿ ನೀವು E-KYC ಮಾಡಿಸ್ಬೇಕಂತ ತಿಳಿಸಿದೆ. ಈ ರೀತಿ ನೀವು E-KYC ಮಾಡಿಸಲಿಲ್ಲ ಅಂದರೆ ನಿಮ್ಮದು ಸಬ್ಸಿಡಿ ಏನಿರುತ್ತೆ ಅದು ಕ್ಯಾನ್ಸಲ್ ಆಗುತ್ತೆ ಅಂತ ಆ ವಿಡಿಯೋದಲ್ಲಿ ನಾನು ಸಂಪೂರ್ಣವಾದ ಮಾಹಿತಿ ನೀಡಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಆ ಲಿಂಕ್ನ ಟಚ್ ಮಾಡಿ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಗ್ಯಾಸ್ ಸಬ್ಸಿಡಿ ಮತ್ತು E-KYC ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಅದೇನೆಂದರೆ ಆಹಾರ ಇಲಾಖೆ ಕಡೆಯಿಂದ ಒಂದು ಕ್ಲಾರಿಟಿಯನ್ನು ನೀಡಿದ್ದಾರೆ. ಆ ಕ್ಲಾರಿಟಿ ಏನಂತ ನಾವು ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲೆ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ನಾನು ಕಳೆದ ವಿಡಿಯೋದಲ್ಲಿ ನಮಗೆ ತಿಳಿಸಿರುವ ಹಾಗೆ ಇದೇ 31 ಈ E-KYC ಮಾಡಿಸ್ಲಿಕ್ಕೆ ಲಾಸ್ಟ್ ದಿನಾಂಕ ಅಂದು ಆ ವಿಡಿಯೋದಲ್ಲಿ ತಿಳಿಸಿದ್ವಿ. ಆ್ಯಂಡ್ ಈ ಆಹಾರ ಇಲಾಖೆಯಿಂದ ಯಾವುದೇ ಕ್ಲಾರಿಟಿ ಇದ್ದಿಲ್ಲ, ಆದರೆ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಅದೇನಂತ ನಾವು ನೋಡೋದಾದರೆ, ಗ್ಯಾಸ್ ಏಜೆನ್ಸಿಗಳಿಗೆ ಇದೇ 31ರ ಒಳಗಾಗಿ ಹೋಗಿ E-KYC ಮಾಡಿಸಿದರೆ ಮಾತ್ರ ಸಬ್ಸಿಡಿ ಸಿಗುತ್ತೆ ಅನ್ನೋದು ಸುಳ್ಳಾಗಿದೆ. ಈ ಕುರಿತು ಏನು ಮಾಡಿದೆ ಅಂದರೆ ಆಹಾರ ಇಲಾಖೆ ಒಂದು ಸ್ಪಷ್ಟನೆ ನೀಡಿದೆ. ಕೇಂದ್ರ ಸರ್ಕಾರ E-KYCಗೆ ಕೊನೆಯ ದಿನಾಂಕ ಯಾವುದೇ ರೀತಿಯಾಗಿ ನಿಗದಿಪಡಿಸಿಲ್ಲ. ಉಜ್ವಲ್ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಂಪರ್ಕ ಪಡೆದವರು ಏನು ಮಾಡಬೇಕಂದ್ರೆ ಮೊದಲ ಆದ್ಯತೆಯಾಗಿ E-KYC ಮಾಡಿಸ್ಬೇಕು. ಆ್ಯಂಡ್ ಉಳಿದಂತೆ ಗ್ಯಾಸ್ ಸಂಪರ್ಕ ಹೊಂದಿದವರು ಏನು ಮಾಡಬೇಕಂದ್ರೆ ಆಧಾರ್ ಸಂಖ್ಯೆ ದಾಖಲಾತಿಗಳೊಂದಿಗೆ ಸಂಬಂಧಿಸಿದ ಗ್ಯಾಸ್ ಏಜೆನ್ಸಿಯನ್ನು ಭೇಟಿ ಮಾಡಿ ಎಂದು ಈ ರೀತಿ ಅಪ್ಡೇಟ್ ಮಾಡಿದ್ದಾರೆ ಆಹಾರ ಇಲಾಖೆ ಕಡೆಯಿಂದ. ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ಯಾರು ಗ್ಯಾಸ್ ತೊಗೊಂಡಿದ್ದಾರೋ ಅವರು E-KYC ಮಾಡಿಸ್ಬೇಕಪ್ಪ ಅಂತ ತಿಳಿಸಿದ್ರೆ, ಆದರೆ ಅದನ್ನು ಹೊರತುಪಡಿಸಿ ನೀವೇನಾದರೂ ಗ್ಯಾಸ್ ಕನೆಕ್ಷನ್ ಮಾಡಿಸ್ಕೊಂಡಿದ್ರೆ ನೀವೇನು ಮಾಡಬೇಕಂದ್ರೆ ಬೇರೆ ಗ್ಯಾಸ್ ಸಂಪರ್ಕ ಹೊಂದಿದವರು ಆಧಾರ್ ಸಂಖ್ಯೆ ದಾಖಲಾತಿಗಳೊಂದಿಗೆ ಗ್ಯಾಸ್ ಏಜೆನ್ಸಿಗಳನ್ನು ಮೀಟ್ ಮಾಡಿ ನೀವೇನು ಮಾಡಬೇಕು, E-KYC ಮಾಡಿಸ್ಕೊಳ್ಬಹುದು ಎಂದು ತಿಳಿಸಿದ್ದಾರೆ. ಇದಕ್ಕೆ ಯಾವುದೇ ದಿನಾಂಕ ನಿಗದಿಪಡಿಸಿಲ್ಲ ಎಂದು ಕೂಡ ತಿಳಿಸಿದ್ದಾರೆ. ಆ್ಯಂಡ್ ಈ ಏನು E-KYC ಮಾಡಿಸ್ಬೇಕಾದ್ರೆ ನೀವು ಅಮೌಂಟ್ ಏನಾದರೂ ಇಸ್ಕೊಳ್ತಿದ್ರೆ ನೀವು ಯಾವುದೇ ರೀತಿಯಾದಂತಹ ಅಮೌಂಟು ಕೊಡುವಂತಿಲ್ಲ, ಯಾಕಂದರೆ ಇದು ಸಂಪೂರ್ಣವಾಗಿ ಉಚಿತವಾಗಿದೆ ಎಂದು ಕೂಡ ಅವರು ಇಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಈ ಫಲಾನುಭವಿಗಳು ಹಣ ನೀಡಬಾರ್ದು ಎಂದು ಇಲಾಖೆ ಕಡೆಯಿಂದ ಮನವಿ ಕೂಡ ಮಾಡಿದ್ದಾರೆ. ಇವರು ಹೇಳೋ ಹಾಗೆ ಗ್ಯಾಸ್ ಏಜೆನ್ಸಿಗಳಲ್ಲಿ E-KYC ಮಾಡಿಸೋದಕ್ಕೆ ಕೇಂದ್ರ ಸರ್ಕಾರ ಇದುವರೆಗೆ ಯಾವುದೇ ದಿನಾಂಕ ನಿಗದಿಪಡಿಸಿಲ್ಲ. ಹಾಗೆ ಆಹಾರ ಇಲಾಖೆ ಕಡೆಯಿಂದ ಈ ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಗ್ಯಾಸ್ ಏಜೆನ್ಸಿಗಳಲ್ಲಿ ಜನವರಿ 31ರ ಒಳಗಾಗಿ E-KYC ಮಾಡಿಸಿದವರಿಗೆ ಮಾತ್ರ ಸಬ್ಸಿಡಿ ಸಿಲಿಂಡರ್ ಸಿಗುತ್ತದೆ. E-KYC ಕಾರ್ಯಕ್ಕೆ ಹಣ ನೀಡಬೇಕೆನ್ನುವ ವದಂತಿ ಏನಿತ್ತು ಸುಳ್ಳಾಗಿದೆ ಎಂದು ಕೂಡ ತಿಳಿಸಿದ್ದಾರೆ. ಆ್ಯಂಡ್ ಈ ಫಲಾನುಭವಿಗಳು ಇದೇ ಸಾರ್ವಜನಿಕರು ಇದಕ್ಕೆ ಯಾವುದೇ ರೀತಿಯಾಗಿ ಕಿವಿ ಕೊಡಬಾರದು ಎಂದು ಕೂಡ ಹೇಳಿದ್ದಾರೆ. ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಂಪರ್ಕ ಪಡೆದವರು ಗ್ಯಾಸ್ ಏಜೆನ್ಸಿಗಳಲ್ಲಿ ತೆರಳಿ E-KYC ಮಾಡಿಸ್ಬೇಕು. ಆ್ಯಂಡ್ ಬೇರೆ ಗ್ಯಾಸ್ ಸಂಪರ್ಕ ಪಡೆದವರು ಏನು ಮಾಡಬೇಕಂದ್ರೆ ಆಧಾರ್ ಸಂಖ್ಯೆ ದಾಖಲಾತಿಗಳೊಂದಿಗೆ ಗ್ಯಾಸ್ ಏಜೆನ್ಸಿ ಕಡೆಯನ್ನು ಮೀಟ್ ಮಾಡಿ ಅವರು E-KYC ಮಾಡಿಸಬಹುದು ಎಂದು ಕೂಡ ಅವರು ತಿಳಿಸಿದ್ದಾರೆ.
ಇನ್ನೂ ನೀವೇನಾದರೂ E-KYCಯನ್ನು ಮಾಡಿಸಿಲ್ಲ ಅಂದರೆ ಈಗಲೇ ಹೋಗಿ E-KYCಯನ್ನು ಮಾಡಿಸಿ, ಯಾಕೆಂದರೆ ನಿಮ್ಮ ಸಬ್ಸಿಡಿ ಕೂಡ ಕ್ಯಾನ್ಸಲ್ ಆಗ್ಬೋದು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching our video.